ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ, ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ನನಗೆ ತುಂಬ ಜನ ಇನ್ಸ್ಟಾಗ್ರಾಮ್ನಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಕಮೆಂಟ್ಸ್ಗಳಲ್ಲಿ ಆಗಿರ್ಬೋದು, ಅಥವಾ ಫೇಸ್ಬುಕ್ನಲ್ಲಿ ಆಗಿರ್ಬೋದು, ತುಂಬ ಜನ comment ಮಾಡ್ತಾ ಇದ್ದೀರಾ ಅಥವಾ ಕಾಲ್ ಕೂಡ ಮಾಡಿ ಕೇಳ್ತಾ ಇದ್ದೀರಾ. ನನ್ನ ಸ್ನೇಹಿತರು, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗಳು ಏನಪ್ಪ ಅಂತ ಪ್ರಶ್ನೆ ಅಂತ ಹೇಳ್ತಾ ಆದರೆ ಹೇಳೋದೇ ಆದರೆ ವಾಟ್ಸಪ್ ಬ್ಯಾನ್ ಆಗಿದೆ ಫ್ರೆಂಡ್ಸ್. ನಂದು ಟೆಂಪ್ರರಿ ಅಫಿಷಿಯಲ್ ಅಕೌಂಟ್ ಏನೋ ಸಮಥಿಂಗ್ ತೋರಿಸ್ತಾ ಇದೆ, ಅನ್ಬ್ಯಾನ್ ಮಾಡೋದಕ್ಕಾಗೋದಿಲ್ವಾ, ಏನಾಯಿತು ನನ್ನ ಒಂದು you WhatsApp ಅಕೌಂಟ್ಗೆ ಅಂತ ನೀವು ಕೇಳ್ಬೋದು. ಫ್ರೆಂಡ್ಸ್, ನಾನು ಮಿನಿಮಮ್ ಅಂದರೂ ಒಂದು ವರ್ಷದ ಹಿಂದೆ, ಸಾರಿ ವರ್ಷ ಆಗಿಲ್ವೇನೋ, ಒಂದು ಆರು ಏಳು ತಿಂಗಳ ಹಿಂದೆನೇ ಒಂದು ವಿಡಿಯೋನ ಮಾಡಿಬಿಟ್ಟಿದ್ದೆ. ಒಂದಲ್ಲ ಎರಡಲ್ಲ ನಾಲ್ಕೈದು ವಿಡಿಯೋ ಮಾಡಿಬಿಟ್ಟಿದ್ದೆ ನನ್ನ ಚಾನಲ್ನಲ್ಲಿ. ಮಾಡಿದ್ದೇ ಮಾಡಿದ್ರೆ ಬೇಜಾರಾಗುತ್ತೆ ಅಂತ ನಾನು ಆದಷ್ಟು ಮಾಡೋದಕ್ಕೆ ಹೋಗಿಲ್ಲ ಅಷ್ಟೇ, ಓಕೆನಾ. ಏನಕ್ಕೆ ಮಾಡಿದ್ದೇ ಮಾಡ್ತಿಲ್ಲ ಅಂತ ಹೇಳೋದೇ ಆದರೆ ಫ್ರೆಂಡ್ಸ್, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಹೇಳ್ತಾ ಬರ್ತೀನಿ, ನೀವು ಜಿ ಬಿ ವಾಟ್ಸಪ್ ಅಥವಾ F M Yo plus WhatsApp Pro ಪ್ರತಿಯೊಂದು ವಾಟ್ಸಪ್ನ ಇದ್ದರೂ ಕೂಡ ನೀವು ಪ್ಲೇಸ್ಟೋರ್ನಲ್ಲಿ ಇರುವಂತಹ ನಾರ್ಮಲ್ ವಾಟ್ಸಪ್ನ ಯೂಸ್ ಮಾಡಿ ಅಂತ ತುಂಬ ಜನಕ್ಕೆ ಹೇಳ್ತಾ ಇದ್ದೀನಿ. ಬಟ್ ಅವರು ಅವರ ಒಂದು ಆಸೆಯಂತೆ G B WhatsApp, F M WhatsApp, Yo WhatsApp, plus WhatsApp ಇದನ್ನೇ ಯೂಸ್ ಮಾಡ್ತಾ ಬರ್ತಿದ್ದಾರೆ. ಅದರಿಂದಾಗಿ ನಿಮ್ಮ ಒಂದು ಅಕೌಂಟ್ ಬ್ಯಾನ್ ಆಗ್ತಾಯಿದೆ ಫ್ರೆಂಡ್ಸ್. ಅದನ್ನು ಯೂಸ್ ಮಾಡಿದ್ರೆ ಬ್ಯಾನ್ ಆಗೋಗುತ್ತೆ ಅಂತ ನೀವು ಮತ್ತೆ ನನ್ನ ಕೇಳಬಹುದು. ನನ್ನ ಒಂದು ರೀಸನ್ ಇಷ್ಟೇ, ಒಂದು ನನ್ನ ಕಡೆಯಿಂದ ರಿಪ್ಲೈ ಬರೋದಿಷ್ಟೇ. ಏನಕ್ಕೆ ಅಂತಂದರೆ ನೀವು ಅದನ್ನು ನೀವು ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಂಡಿರ್ತೀರ, ಓಕೆನಾ. ಅದು ಗೌರ್ಮೆಂಟ್ನ ಒಂದು ಅಡಿಯಲ್ಲಿ ಇರೋದಿಲ್ಲ, ಅಂದರೆ ಅದು ಗೌರ್ಮೆಂಟ್ಗೆ ರಿಜಿಸ್ಟ್ರೇಷ್ ರಿಜಿಸ್ಟ್ರೇಟ್ ಆಗಿರೋದಿಲ್ಲ, ಓಕೆನಾ. ಅದು ಸಿಂಪಲ್ಲಾಗಿ ಇವಾಗ ನಾನು ಯಾವುದೊಂದು ಅಪ್ಲಿಕೇಶನ್ನ ಡೆವಲಪ್ ಮಾಡ್ತೀನಿ ಅಂತ ತಿಳ್ಕೊಳ್ಳಿ, ತಿಳ್ಕೊಂಡು ತಿಳ್ಕೊಂಡ್ರೆ ಅದನ್ನು ನಾನು ಡೈರೆಕ್ಟು ಪ್ಲೇಸ್ಟೋರ್ಗೆ ಬಿಡೋದಕ್ಕೆ ಆಗೋದಿಲ್ಲ, ಓಕೆನಾ. ಕೆಲವೊಂದ್ಸಲಿ ನೆಸೆಸರಿ ಯಾವ್ದಾದ್ರು ಒಂದು ಟ್ರಿಕ್ನ ಉಪಯೋಗಿಸಿ ನಾನು ಪ್ಲೇಸ್ಟೋರ್ನಲ್ಲಿ ಬಿಡ್ಬೋದು, ಬಟ್ ಅವು ಬ್ಯಾನ್ ಆಗೇ ಆಗುತ್ತೆ, ಓಕೆನಾ. ಅಕಸ್ಮಾತ್ ನಾನು ನನ್ನ ವೆಬ್ಸೈಟ್ನಲ್ಲಿ ಬಿಟ್ಕೊಳ್ತೀನಿ, ಓಕೆನಾ. ಅದು ಸರ್ಚಿಂಗಲ್ಲಿ ಟಾಪ್ ಸರ್ಚಿಂಗಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಬಂತು ಅಂತಂದರೆ ಅದು ತುಂಬ ಪಾಪ್ಯುಲರ್ ಆಗ್ಬೋದು, ಓಕೆನಾ. ಇವಾಗ ಜಿ ಬಿ ವಾಟ್ಸಪ್ನೇ ನಂದು ಅಂತ ತಿಳ್ಕೊಳ್ಳಿ, ಓಕೆನಾ. ಅದನ್ನು ಡೆವಲಪ್ ಮಾಡಿ ಬಿಟ್ಟಿರ್ತೀನಿ, ಅದನ್ನು ನೀವು ತುಂಬ ಜನ ಡೌನ್ಲೋಡ್ ಮಾಡ್ಕೊಳ್ತೀರಿ. ಅದಕ್ಕೆ ಯಾವುದೇ ರೀತಿ ಸೇಫ್ ಆ್ಯಂಡ್ ಸೆಕ್ಯೂರಿಟಿ ಇರೋದಿಲ್ಲ. ನೀವೇನೇ ಮಾಡಿದ್ರು ಡಾಟಾಬೇಸ್ ನನ್ನ ಹತ್ರ ಇರುತ್ತೆ, ಅದನ್ನು ನಾನು ಯಾವಾಗ ಬೇಕಾದ್ರೂ ಮಿಸ್ಯೂಸ್ ಮಾಡ್ಕೋಬೋದು. ಇದರಿಂದ ನೀವು ನಾರ್ಮಲ್ ವಾಟ್ಸಪ್ಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಯಾವ ರೀತಿ ಅಂತ ಹೇಳೋದೇ ಆದರೆ, ಜಿ ಬಿ ವಾಟ್ಸಪ್ಪಿಂದ ನೀವು ನಾರ್ಮಲ್ ವಾಟ್ಸಪ್ಗೆ ತುಂಬ ಜನ ಮೆಸೇಜ್ಗಳನ್ನ ಹಾಕ್ತೀರಾ, ಓಕೆನಾ. ನೀವು ಅವರ ಒಂದು ಸಂಪರ್ಕ ಹೊಂದಿರ್ತೀರಿ. ಈ ರೀತಿ ರೀಸನ್ ಇರ್ಬೋದು, ಇದೇ ರೀತಿ ಇರುತ್ತೆ ಅಂತಲ್ಲ, ಈ ರೀತಿ ಇದ್ರೂ ಇರ್ಬೋದು ಅಂತ ನಾನು ಹೇಳ್ತಾ ಇರೋದಷ್ಟೇ, ಓಕೆನಾ. ಅವ್ರಿಗೆ ನೀವು ಜಿ ಬಿ ವಾಟ್ಸಪ್ಪಿಂದ ಮಾಮೂಲಿ ನಾರ್ಮಲ್ ವಾಟ್ಸಪ್ ಸಾರಿ ಗೈಸ್, ಓಕೆನಾ, ಮೆಸೇಜ್ಗಳನ್ನ ಕಳಿಸ್ತಾ ಇರ್ತೀರ. ಈ ಒಂದು ಟೈಮಲ್ಲಿ ಅದನ್ನು ಸ್ಪ್ಯಾಮ್ ಅಂತಾಗಿ ಒಂದು ಟೆಂಪ್ರರಿಲಿ ನಿಮ್ಮ ಒಂದು ಅಕೌಂಟ್ ನಿಲ್ಲಿಸ ಬ್ಯಾನ್ ಮಾಡಲಾಗಿದೆ ಅಂತ ಒಂದು ವಿತೌಟ್ ರೀಸನ್ ಕೂಡ ನಿಮಗೆ ಹೇಳ್ದೇ ಕಳಿಸ್ತಾರೆ. ಆವಾಗ ನೀವೇನು ಮಾಡೋದಕ್ಕೆ ಆಗೋದಿಲ್ಲ. ಇಷ್ಟೇ ರೀಸನ್ಗೆ ಬ್ಯಾನ್ ಆಗುತ್ತಾ? ಇಲ್ಲ ಫ್ರೆಂಡ್, ಬ್ಯಾನ್ ಆಗೋದಕ್ಕೆ ತುಂಬ ಚಾನ್ಸಸ್ಗಳು. ಯಾವ ರೀತಿಯಾಗಿ ಅಂತಂದರೆ, ನೀವು ಒಂದು ಮಂಜುನಾಥ ಸ್ವಾಮಿ ಅಥವಾ ಧರ್ಮಸ್ಥಳ ದೇವರಾಗಿರ್ಬೋದು, ಯಾವುದೋ ಒಂದು ಶಿವ ಪಾರ್ವತಿ ಯಾವುದಾದ್ರು ಒಂದು ವಿಡಿಯೋ ಫೋಟೋಗೆ ಈ ವಿಡಿಯೋ ಈ ಒಂದು ಫೋಟೋನ ಶೇರ್ ಮಾಡಿದ್ರೆ ನಿಮಗೆ ಒಂದು ನಿಮಿಷದಲ್ಲಿ ಒಂದು ಒಳ್ಳೆ ಸುದ್ದಿ ಬರುತ್ತೆ. ಈಗಲೇ ಐದು ಜನಕ್ಕೆ ಶೇರ್ ಮಾಡಿ ಅಂತ ಒಂದು ಪೋಸ್ಟ್ನ ಯಾವನೋ ಒಬ್ಬ ಬುದ್ಧಿವಂತ ಬುಟ್ಟ, ಅದನ್ನು ನೀವು ವಾಟ್ಸಪ್ಪಲ್ಲಿ ದಿಕ್ಕಾಪಾಲ ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡೋದು, ಸ್ಟೇಟಸ್ಗೆ ಹಾಕೊಳ್ಳೋದು, ಕಳಿಸಿದ್ನೇ ಕಳಿಸೋದು, ಮತ್ತು ಗ್ರೂಪಲ್ಲಿ ಬರುವಂಥ ಯಾವುದೇ ಮೆಸೇಜ್ಗಳಾಗಿರ್ಬೋದು, ಇದೇ ಅಂತಲ್ಲ ಯಾವುದೇ ಮೆಸೇಜ್ಗಳಾಗಿರ್ಬೋದು, ಅದನ್ನು ಅನ್ನೆಸೆಸರಿಯಾಗಿ ಪ್ರತಿಯೊಬ್ಬರು ಕೂಡ ಶೇರ್ ಮಾಡೋದು, ಓಕೆನಾ. ಮತ್ತು ಬೇರೆ ಬೇರೆ ಗ್ರೂಪ್ಗಳಲ್ಲಿ ಹಾಕೋದು, ಇದರಿಂದ ಬೇರೆ ವಾಟ್ಸಪ್ಗೆ ಅಲ್ಲಿಂದ ಇಲ್ಲಿ ತಂದು ಇಲ್ಲಿಂದ ಶೇರ್ ಮಾಡಿ ಸ್ಟೇಟಸ್ ಹಾಕೊಳ್ಳೋದು, ಈ ರೀತಿ ಮಾಡೋದ್ರಿಂದ ನಿಮಗೆ ಪ್ರತಿಯೊಬ್ಬರು ಕೂಡ ಒಂದು ವಾಟ್ಸಪ್ ಬ್ಯಾ ಅಫಿಷಿಯಲ್ ಅವರು ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಈ ರೀತಿ ಜಾಸ್ತಿ ಆಯಿತು ಅಂತಂದರೆ ವಾಟ್ಸಪ್ಗೆ ಒಂದು ಕಮ್ಯುನಿಟಿ ಏನಿರುತ್ತೆ, ಕಮ್ಯುನಿಟಿ ಗೈಡ್ಲೈನ್ಸ್ ಏನಿರುತ್ತೆ, ಒಂದು ರೂಲ್ಸ್, ಅದನ್ನು ನೀವು ಬ್ರೇಕ್ ಮಾಡಿದ್ರಿ ಅಂದಮೇಲೆ ಒಂದ್ಸಲ ವಾರ್ನಿಂಗ್ ಬಿದ್ದಿರುತ್ತೆ, ಅದು ವಾರ್ನಿಂಗ್ ಕಂಡು ಬರೋದಿಲ್ಲ. ನೀವು ಮಾಡ್ತಿರೋ ಒಂದು ತಪ್ಪನ್ನ ಒಂದು ಅವರು ಅಪ್ಡೇಟ್ ಮುಖಾಂತರ ಚೇಂಜ್ ಮಾಡ್ಬೋ ಮಾಡ್ತಾರೆ. ಅದನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ದೇನೆ ನೀವು ಅದೇ ತಪ್ಪನ್ನ ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಕೂಡ ಬ್ಯಾನ್ ಮಾಡೇ ಮಾಡ್ತಾರೆ, ಓಕೆನಾ. ಮತ್ತು ಒಂದೇ ಸರಿ ಒಂದು ಫಾಂಟ್ ರಿಪೀಟ್ ಅಂತ ಒಂದು ಆಪ್ಷನ್ ಇರುತ್ತೆ, I love you ಅಂತ ಒಂದು ಆಪ್ಷನ್ ಒಂದು ಮೆಸೇಜ್ನ ಸೆಂಡ್ ಮಾಡಬೇಕಾಗಿರುತ್ತೆ. ನಿಮ್ಮ ಲವರ್ನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಆ I love you ಅನ್ನೋದನ್ನು ಒಂದು ಸಾವಿರ ಗೂಗಲ್ಗೆ ಹೋಗ್ಬಿಟ್ಟು ರಿಪೀಟೆಡ್, ಓಕೆ, ಒಂದು ಸಾವಿರ ಎರಡು ಸಾವಿರ ಕ್ಲಿಕ್ ಮಾಡ್ಕೊಬಿಟ್ಟು I love you ಅನ್ನೋದು ಒಂದು ದೊಡ್ಡ ಲೀಸ್ಟೇ ಬಂದ್ಬಿಡುತ್ತೆ. ಅದನ್ನು ನೀವು ಶೇರ್ ಮಾಡೋದು. ಆ ರೀತಿ ಮಾಡೋದ್ರಿಂದ ಕೂಡ ವಾಟ್ಸಪ್ ಅಕೌಂಟ್ ಬ್ಯಾನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ. ಫ್ರೆಂಡ್ಸ್, ನೀವು ಅನ್ಕೋಬೋದು ಏನಪ್ಪ ಹಂಗಾರೆ ನಾವು ಮೆಸೇಜ್ ಮಾಡೋದೇ ತಪ್ಪಾ? ಫ್ರೆಂಡ್ಸ್, ಮೆಸೇಜ್ ಮಾಡಿಲ್ಲ ಅಂತಲ್ಲ, ಅದು ವಾಟ್ಸಪ್ ಅವ್ರಿಗೆ ಹೈಲೈಟಾಗಿ ಕಾಣಬಾರ್ದು ಅಷ್ಟೇ, ಓಕೆನಾ. ಅದು ಕಂಡ್ರೂ ಕೂಡ ಅದನ್ನು ಯಾವುದೋ ಒಂದು ರೂಲ್ಸ್ ಇರುತ್ತೆ ವಾಟ್ಸಪ್ಪಲ್ಲಿ, ಯಾವುದೋ ಒಂದು ಅಂತ ಹೇಳೋದಕ್ಕಿಂತ ಮುಂಚೆ ವಾಟ್ಸಪ್ ಬಗ್ಗೆ ಕಮ್ಮಿ ವಾಟ್ಸಪ್ನಲ್ಲಿ ಇರುವಂಥ ರೂಲ್ಸ್ಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವ ರೀತಿಯಾಗಿ ವಾಟ್ಸಪ್ನ ಯೂಸ್ ಮಾಡಬೇಕು, ಏನು ಮಾಡಿದ್ರೆ ಬ್ಯಾನ್ ಆಗುತ್ತೆ, ಏನು ಮಾಡದೇ ಇದ್ದರೆ ಸೇಫ್ಟಿಯಾಗಿರುತ್ತೆ ಇರ್ತೀವಿ, ಇಲ್ಲಿ ಮಡಿಕೋಬೋದು ವಾಟ್ಸಪ್ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ರೀತಿ ಮಾಡೋ ತಪ್ಪಿನಿಂದ ಕೂಡ ನಿಮ್ಮ ಒಂದು ಅಕೌಂಟ್ ಬ್ಯಾನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಫ್ರೆಂಡ್ಸ್. ಹಾಗಾದ್ರೆ ಈ ಬ್ಯಾನ್ ಆಗಿರೋ ಒಂದು ಅಕೌಂಟ್ಗಳನ್ನ ಏನು ತಗೊಳ್ಳೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ನಾನು ಹೇಳೋದು ಇಷ್ಟೇ, ಬರುತ್ತೆ ಇಲ್ಲ ಅಂತಲ್ಲ, ಬಟ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ನಾನು ಗ್ಯಾರಂಟಿ ಕೊಡೋದಕ್ಕೆ ಆಗೋದಿಲ್ಲ, ಓಕೆನಾ. ಒಂದು ಫೈವ್ ಪರ್ಸೆಂಟ್ ಬರೋ ಚಾನ್ಸಸ್ ಇರುತ್ತೆ, ಬಂದರೂ ಕೂಡ ಮತ್ತೆ ಬ್ಯಾನ್ ಆಗೇ ಆಗುತ್ತೆ. ನೀವು ಏನು ಮಾಡೋದಕ್ಕೆ ಆಗೋದಿಲ್ಲ. ಹೋಗಿ ಶಿವ ಅಂತ ಬೇರೆ ಸಿಮ್ನ ಪರ್ಚೇಸ್ ಮಾಡಿ ನೀವು ತಗೊಳ್ಳೋದು ತುಂಬಾ ಒಳ್ಳೆಯದಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ನಾನು ಹೇಳೋದಿಷ್ಟೇ, ನನ್ನ ವೀಡಿಯೋಸ್ನ ನೋಡಿ ನೀವು ಇದನ್ನು ಪಾಸಿಟಿವ್ ಆಗಿರೋ ತೊಗೋಬೋದು, ನೀವು ನೆಗೆಟಿವ್ ಆಗಿರೋ ತೊಗೊಳ್ಬೋದು, ಅದು ನಿಮ್ಮ ಇಷ್ಟ. ಯಾಕೆ ಅಂತಾರೆ ನಾನು ಹೇಳೋದು ಸುಮ್ಮ ಕಾಟಾಚಾರಕ್ಕೆ ಬಂದು ವಿಡಿಯೋ ಮಾಡ್ಕೊಂಡು ನಾನು ನಿಮ್ಮ ಮುಂದೆ ಹೇಳ್ತಿಲ್ಲ. ಏಕೆ ಅಂತಂದರೆ ನನಗೆ ನೀವು ನೆಕ್ಸ್ಟ್ ಟೈಮ್ comment ಹಾಕಬಾರ್ದು, ಈ ರೀತಿ ಪ್ರಾಬ್ಲಮ್ ಆಯಿತು ಅಂತ. ನಾನು ವೀಡಿಯೋದಿಂದ ಮಾಹಿತಿಗಳನ್ನ ತಿಳ್ಕೊಂಡು ನೀವು ಬೇರೆಯವ್ರಿಗೆ ಹೇಳಬೇಕೇ ಹೊರತು ನನಗೆ ಈ ರೀತಿ ಪ್ರಾ ನನ್ನ ವೀಡಿಯೋಸ್ ನೋಡೋ ಪ್ರತಿಯೊಬ್ಬರು ಕೂಡ ನನಗೆ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಂಡ್ರೆ ನನಗೆ ಕೂಡ ಬೇಜಾರಾಗುತ್ತೆ. ಯಾಕೆ ಅಂತಂದರೆ ಇದೇ ರಿಲೇಟೆಡ್ ತುಂಬ ವೀಡಿಯೋಸ್ಗಳನ್ನ ಮಾಡಿದ್ದೀನಿ, ಅದನ್ನ ನೋಡಿ ನೀವು ಎಚ್ಚೆತ್ಕೊಂಡಿಲ್ಲ ಅಂತಂದರೆ ಅದು ನಿಮ್ಮ ತಪ್ಪಲ್ವಾ ಫ್ರೆಂಡ್ಸ್. ಒಬ್ಬರನ್ನ ನೋಡಿ ನಾವು ಕಲ್ತ್ಕೊಳ್ಳುವಂಥದ್ದು ತುಂಬಾ ಇರುತ್ತೆ, ಓಕೆನಾ. ಅದರಿಂದಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. ನೀವು ಗೊತ್ತಾಗದೇ ಇರ್ಬೋದು ಯಾಗ ಅನ್ಬ್ಯಾನ್ ಮಾಡೋದು ಹೇಗೆ ಅಂತ ನನ್ನ ಒಂದು ಈ ವಿಡಿಯೋಗೆ ಮೆಸೇಜ್ ಹಾಕಿ ಹಾಕ್ತೀರಾ, ನಾನು ಇದರಲ್ಲಿ ಹೇಳಿಲ್ಲ ಅಲ್ವಾ. ನಾನು ಈ ವಿಡಿಯೋನ ಎಂಡ್ ಸ್ಕ್ರೀನಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ.
ಹೋಗಿ ನೀವು ಅಲ್ಲಿ ನೋಡಬಹುದು. ಓಕೆನಾ ಫ್ರೆಂಡ್ಸ್, ವಾಟ್ಸಪ್ ನಾಲ್ಕು ವೀಡಿಯೋಸ್ಗಳನ್ನು ಮಾಡಿದ್ದೀನಿ, ನಾಲ್ಕು ವೀಡಿಯೋಸ್ಗಳನ್ನ ಕೂಡ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಹೋಗಿ ಈ ವಿಡಿಯೋ ಕೊನೆ ಆಗ್ತಿದ್ದಂಗೆ ಲಾಸ್ಟಲ್ಲಿ ಬರುತ್ತೆ, ಹೋಗಿ ಆ ಒಂದು ವಿಡಿಯೋನ ಕ್ಲಿಕ್ ಮಾಡಿ ನೋಡಿ. ಓಕೆನಾ, ಫುಲ್ ಎ ಟು ಝೆಡ್ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಏನು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ ಆ ವಿಡಿಯೋದಲ್ಲಿ ಕೂಡ ಅದೇ ರೀತಿ ಮಾಹಿತಿನ ಹೆಚ್ಚು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಹೋಗಿ ಆ ವಿಡಿಯೋನ ನೋಡಿ, ಫಾಲೋ ಮಾಡಿ, ನೀವು ವಾಟ್ಸಪ್ನ ಅನ್ಬ್ಯಾನ್ ಮಾಡ್ಕೊಳ್ಳಿ. ಫಸ್ಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಓಕೆ, ಓನ್ಲಿ ಫೈವ್ ಪರ್ಸೆಂಟ್ ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಆ ವಿಡಿಯೋದಲ್ಲಿ ಗ್ಯಾರಂಟಿನ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, subscribe ಮಾಡಿ. ಇದೇ ರೀತಿ ಬೇರೆ ಬೇರೆ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, comment ಬಾಕ್ಸಲ್ಲಿ ವಿಡಿಯೋ ಹೇಗಿತ್ತು ಅಂತ ಒಂದು comment ಮಾಡಿ. Love you all, take care, bye friends.